ರಸ್ತೆ ಅಗಲೀಕರಣದಲ್ಲಿ ಮನೆ ಕಳ್ಕೊಂಡವರಿಗೆ ಸೂಕ್ತ ಪರಿಹಾರ ನೀಡಿಲ್ಲ ಎಂದು ಕೆರೆದಂಡೆ ಗ್ರಾಮಸ್ಥರು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಚಿಕ್ಕಮಗಳೂರು ಜಿಲ್ಲೆಯ ಶೃಂಗೇರಿ ತಾಲೂಕಿನ ಕೆರೆ ದಂಡೆಯಲ್ಲಿ ರಸ್ತೆ ಅಗಲೀಕರಣಕ್ಕಾಗಿ ಮೂವತ್ತರಿಂದ ನಲವತ್ತು ವರ್ಷದಿಂದ ವಾಸವಿದ್ದವರು ಮನೆಯನ್ನ ಬಿಟ್ಕೊಟ್ಟಿದ್ರು. ಆದರೆ ಹೈವೇ ವ್ಯಾಲ್ಯೂಯೇಷನ್ ಅವರು ಸೂಕ್ತ ಪರಿಹಾರ ನೀಡಿಲ್ಲ. ಈ ಕುರಿತು ಜನಪ್ರತಿನಿಧಿಗಳು ಕೂಡ ಸ್ಪಂದಿಸುತ್ತಿಲ್ಲ ಎಂದು ಗ್ರಾಮಸ್ಥರು ತಮ್ಮ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ.
ಕೆರೆದಂಡೆ ಶೃಂಗೇರಿ ನಿವಾಸಿ. ಸುಮಾರು ಒಂದು ಮೂವತ್ತೈದು ನಲವತ್ತು ವರ್ಷದಿಂದ ನಾವು ಈ ಬೀದಿಯಲ್ಲೇ ವಾಸ ಮಾಡ್ತಾ ಇದ್ದೀವಿ. ಈಗ ನಮ್ಮ ರಸ್ತೆ ಕಾಮಗಾರಿ ಅಂದರೆ ಹೈವೇ ಅಥಾರಿಟಿಯವರು ನಮ್ಮ ಇದು ಲ್ಯಾಂಡನ್ನು ಅಕ್ವೈರ್ ಮಾಡಿಕೊಂಡು ನಮಗೆ ಸೂಕ್ತ ಪರಿಹಾರ ಕೊಡ್ ಕೊಡಲಿಲ್ಲ. ನಮ್ಮ ಬಿಲ್ಡಿಂಗ್ ಕ ವ್ಯಾಲ್ಯೂಯೇಷನ್ ಆಗಲಿ ಅಥವಾ ನೆಲದ ಇದನ್ನಾಗಲಿ ಸರಿಯಾಗಿ ಕೊಟ್ಟಿಲ್ಲ ನಮಗೆ. ಅದರ ಬಗ್ಗೆ ಸಂಬಂಧಪಟ್ಟವರು ಗಮನ ಹರಿಸಿ ನಮಗೆ ಸೂಕ್ತ ಪರಿಹಾರ ಕೊಡಬೇಕು ಅಂತ ಹೇಳಿ ಈ ಮೂಲಕ ನಾನು ಕೇಳ್ಕೊಳ್ತೇನೆ. ಈಗಿನ ಪ್ರೆಸೆಂಟ್ ವ್ಯಾಲ್ಯೂಗೆ ಏನು ಇದೆ ಅದನ್ನು ಕೊಡ್ತಾ ಇಲ್ಲ. ಯಾಕೆ ಅಂತ ಹೇಳಿದರೆ ಒಂದು ಬಿಲ್ಡಿಂಗ್ ಕಟ್ಟ ನಾವು ನಲ್ವತ್ತು ವರ್ಷದ ಕೆಳಗೆ ಕಟ್ಟೋ ವ್ಯಾಲ್ಯೂಯೇಷನ್ಗಿಂತನೂ ಈಗ ಅದು ಹತ್ತು ಪಟ್ಟು ಜಾಸ್ತಿ ಆಗಿದೆ ಎಲ್ಲ ರೇಟ್ಗಳು ಕೂಡ. ಒಂದು ಸಿಮೆಂಟ್ ಆಗಿರಲಿ, ಯಾವ ಲೇಬರ್ ಚಾರ್ಜ್ ಆಗಿರಲಿ, ಯಾವುದು ಕೂಡ ನಮ್ಗೆ ಆ ಇದಕ್ಕೆ ಕೊಟ್ಟಿರುವಂಥ ಪರಿಹಾರ ಕೂಡ ನಮಗೆ ಈಗ ಬಿಲ್ಡಿಂಗ್ ಒಡೆಸಿ ತೆಗಿಯೋಕ್ಕೆ ಸಾಕಾಗ್ತಾ ಇಲ್ಲ. ಅಷ್ಟು ಕಡಿಮೆ ಪರಿಹಾರ ನಮ್ಗೆ ಬಂದಿದೆ. ಸೂಕ್ತ ಒಂದು ಪರಿಹಾರ ಕೊಡಬೇಕು ಅನ್ನೋದು ಆ ನಿಟ್ಟಿನಲ್ಲಿ ಈ ಕಡೆ ಗಮನ ಹರಿಸ್ಬೇಕಂತ. ಪ್ರತಿನಿಧಿಗಳು ಅಂದರೆ ನಮ್ಮ ಕಾರ್ಪೊರೇಟ್ರು ಮೆಂಬರ್ ಏನಿದ್ದಾರೆ ಅವರು ಬಂದು ನೋಡ್ಕೊಂಡೆಲ್ಲ ಹೋಗಿದ್ದಾರೆ, ಬಿಟ್ಟರೆ ಮತ್ತೆ ಇದು ಮಾಡಲಿಲ್ಲ ಅದರ ಬಗ್ಗೆ. ಹಾಗಾಗಿ ಅವ್ರು ಹೇಳ್ತಾರೆ ಇದು ನಮ್ಮ ಸುಪರ್ದಿಗೆ ಬರೋದಿಲ್ಲ ಅಂತ. ಅವ್ರಿಗೆ ಗಮನಕ್ಕೆ ತಂದಿದ್ದೀವಿ ನಾವು. ಆದರೆ ಇದು ಕೆಲವೊಂದು ಸಲ ಅವ್ರು ನೋಡ್ಕೊಂಡು ಹೋಗಿದ್ದಾರೆ, ಆದರೆ ಅವ್ರೇನು ಮಾಡೋ ಹಾಗಿಲ್ಲ ಅಂತ ಹೇಳಿದ್ದಾರೆ ಅಷ್ಟೇ.
ಶಾಸಕರು ಮತ್ತು ಸಂಸದರು ಏನಾದ್ರು ಬಂದಿದ್ದಾರಾ?
ಒಂದೆರಡು ಮೀಟಿಂಗ್ಗಳಾಗಿದೆ. ಅಂದರೆ ನಮಗೆ ಅವಾರ್ಡು ನೋಟಿಸ್ ಎಲ್ಲ ಘೋಷಣೆ ಆದಾಗ ಒಂದೆರಡು ಮೀಟಿಂಗ್ಗಳಾಗಿದ್ದಾವೆ. ನಮ್ಮ ನಾವು ಸಮಸ್ಯೆಗಳನ್ನು ಹೇಳ್ಕೊಂಡಿದ್ದೀವಿ ಅವ್ರ ಹತ್ರ. ಬಟ್ ಅವರು ಅದ್ರ ಬಗ್ಗೆ ನಮಗೇನು ಮಾಹಿತಿ ಸರಿಯಾಗಿ ಸಿಕ್ಕಲಿಲ್ಲ.
ಆಗ್ತಾ ಇದೆ. ಅದೇನಾಗ್ತಿದೆ ಅಂದರೆ ಒಬ್ಬೊಬ್ರಿಗೆ ಒಂದೊಂದು ಥರದ್ದು ಪರಿಹಾರ ಬರ್ತಾ ಇದೆ. ಈಗ ಅಕ್ಕ ಎಲ್ಲರಿಗಿಂತನೂ ಕಮ್ಮಿ ಪರಿಹಾರ ನಂಗೆ ಬಂದಿರೋದು. ಪರಿಹಾರ ಅಳತೆ ಅವ್ರ ಹತ್ರ ಕೇಳಿದ ಕೂಡಲೇ ನಿಮ್ದು ಅಳತೆನೇ ಕಮ್ಮಿ ಇದೆ ಅಂತಾರೆ. ನೂರು ಮೀಟ್ರ್ ರೋಡು ಸ್ಟ್ರೈಟ್ ರೋಡ್ ಇದು, ಅದು ಹೇಗೆ ಕಮ್ಮಿ ಬರುತ್ತೆ ಅಂತ ನಾವು ಕೇಳೋದು. ಈಗ ಎಲ್ಲರಿಗೂ ಹೋಲಿಸಿದ್ರೆ ನಂಗೆ ಕೇವಲ ಏಳು ಲಕ್ಷ ಮಾತ್ರ ಕೊಟ್ಟಿದ್ದಾರೆ. ಆ ಏಳು ಲಕ್ಷ ಇಟ್ಕೊಂಡು ನಾನು ಏನು ಮಾಡ್ಬೋದು ನೋಡಿ. ಹಸಿ ಇಟ್ಟಿಗೆ ಗೋಡೆಗಳು, ಅದನ್ನು ನಾವು ಬದಲಿ ಕಟ್ಟೋಕ್ಕಾಗಲ್ಲ. ಈ ಥರದ ಪರಿಸ್ಥಿತಿ ತಂದಿಟ್ಟಿದ್ದಾರೆ. ಆಫೀಸಿಗೆ ಕೇಳೋಕೆ ಹೋದ ಕೂಡಲೇ ಆಫೀಸಿನವರು ಇಲ್ಲ, ಅವರು ಒಂದು ಉತ್ತರ ಕೊಟ್ಟು ಕಳಿಸ್ಬಿಡ್ತಾರೆ ನಮಗೆ. ಮತ್ತು ಪ್ರತಿನಿಧಿಗಳು ಒಂದ್ಸತಿ ರಾಜೇಗೌಡರು ಬಂದು ಒಂದೆರಡು ಸಭೆನ ಮಾಡಿದ್ರು, ಮತ್ತು ಇನ್ಯಾರು ಬರಲಿಲ್ಲ. ಮತ್ತು ನಮ್ಮ ಪಟ್ಟಣ ಪಂಚಾಯತಿಯವರು ಬಂದು ನೋಡಿಕೊಂಡು, ಅಧ್ಯಕ್ಷರೆಲ್ಲ ಬಂದು ನೋಡ್ಕೊಂಡು ಹೋಗಿದ್ದಾರೆ.
ಸುಮಾರು ನಲವತ್ತೈದು ಐವತ್ತು ವರ್ಷ ಆಯ್ತು ಇಲ್ಲಿ ವಾಸ ಮಾಡ್ತಾ. ಪರಿಹಾರ ಅಂತ ಈಗ ಕೊಟ್ಟಿದ್ದಾರೆ, ಸ್ವಲ್ಪ ಕೊಟ್ಟಿದ್ದಾರೆ. ಎಲ್ಲರ ಎಲ್ಲರಿಗೂ ಒಂದೇ ಸಮಾನ ಕೊಟ್ಟಿಲ್ಲ. ಅದರಲ್ಲಿ ತುಂಬ ವ್ಯತ್ಯಾಸಗಳಿದೆ. ಅದು ಯಾಕೆ ಕೊಟ್ಟಿದ್ದಾರೆ, ಯಾವ ರೀತಿ ಕೊಟ್ಟಿದ್ದಾರೆ ಅಂತಲೂ ನಮ್ಗೆ ಗೊತ್ತಾಗಿಲ್ಲ. ಆದರೆ ಎಲ್ಲದು ಒಂದೇ ಥರದ ಒಂಬತ್ತು ಸೈಟ್ಗಳು ಒಂದೇ ಸಲ ಆಗಿರೋದು, ಎಲ್ಲರಿಗೂ ಒಂದೇ ಸಮ ಬರಬೇಕಿತ್ತು. ಅದು ಯಾವ ಉದ್ದೇಶದಿಂದ ಒಬ್ಬೊಬ್ಬರಿಗೆ ಒಂದೊಂದು ರೀತಿ ಕೊಟ್ಟಿದ್ದಾರೆ ಅನ್ನೋದು ನಮ್ಗೆ ಗೊತ್ತಾಗಿಲ್ಲ ಇದುವರೆಗೂ.
ಅದು ತುಂಬ ಕಡಿಮೆ ಅನಿಸ್ತಿದೆ. ನಮ್ದು ಈಗ ಮನೆ ಎಲ್ಲ ಒಡೆದು ಹಾಕಿದ್ದಾರೆ. ಯಾವ ಪ್ರತಿನಿಧಿ ಜನಪ್ರತಿನಿಧಿಗಳಾಗಲಿ ಯಾರೂ ಬಂದು ನಮ್ಮ ಜೊತೆಗೆ ಸ್ಪಂದಿಸಲಿಲ್ಲ ಇಷ್ಟೊತ್ತವರೆಗೂ. ಹಾಗಾಗಿ ಏನು ಮಾಡೋದು ಅಂತ ಗೊತ್ತಾಗ್ತಿಲ್ಲ ನಮಗೆ. ಮುಂದೆ ಮನೆ ಹೊಸ್ದಾಗಿ ಕಟ್ಟೋಕ್ಕೆ ಅದರಿಂದ ಏನೂ ಆಗಲ್ಲ, ಅದನ್ನು ರಿಪೇರಿ ಮಾಡೋಕ್ಕೂ ಕಷ್ಟ, ಹಳೆ ಮನೆಗಳೆಲ್ಲವ ಏನು ಮಾಡೋದು ಅಂತ ಗೊತ್ತಾಗ್ತಿಲ್ಲ. ಹಾಗಾಗಿ ಈ ವಯಸ್ಸಾದವರೇ ಎಲ್ಲ ಇಲ್ಲಿ ವಾಸ ಮಾಡ್ತಿರೋದು ಹೆಚ್ಚು ಜ ಹೆಚ್ಚಾಗಿದೆ. ಹೆಚ್ಚು ಜನರು ವಾಸ ಮಾಡ್ತಿರೋದೆಲ್ಲ ವಯಸ್ಸಾದವರೇ. ಆದರೆ ಯಾರೂ ಇದಕ್ಕೆ ನಾವು ಸ್ಪಂದಿಸ್ತಿಲ್ಲ. ಧೂಳು ಎಲ್ಲ ಸಿಕ್ಕಾಪಟ್ಟೆ ಆಗಿದೆ, ಈಗ ಎಲ್ಲ ಕಡೆನೂ ಕಿತ್ತು ಕೀಳ್ಮಣ್ಣಾಗಿದೆ. ಕೆರೆ ದಂಡೆ ವಾತಾವರಣ ತುಂಬ ಚೆನ್ನಾಗಿತ್ತು ಮೊದಲು, ಈಗ ಮಾತ್ರ ಈ ಸ್ಥಿತಿ ಯಾರಿಗೂ ಬೇಡ ಅನಿಸ್ತಿದೆ ನೋಡಿದರೆ. ಹಾಗಾಗಿ ಅದಕ್ಕೊಂದು ವ್ಯವಸ್ಥೆ ಮಾಡಿದ್ರೆ ಆಗ್ತಿತ್ತು. ಏನು ಮಾಡ್ತಾರೋ ಗೊತ್ತಿಲ್ಲ ಇನ್ನೂ. ಯಾರೂ ಇದುವರೆಗೆ ಯಾರೂ ಕೇಳೋಕ್ಕೇನು ಬಂದಿಲ್ಲ.
ದಂಡೆಯಲ್ಲಿ ವಾಸ ಇರ್ತಾ ನಲವತ್ತು ವರ್ಷ ಹತ್ತಿರ ಆಗಿದೆ, ನಲವತ್ತರ ಮೇಲೆ ಆಗಿದೆ. ನಾವು ಇಷ್ಟು ದಿವಸ ಆದರೂ ಇದು ಹಿಂದೆ ಭಾಗ್ಯ ಜ ಮಂದಿರ ಅಂತ ಹೇಳಿ ಮನೆ ಸೈಟ್ ಕೊಟ್ಟಿದ್ದರು. ಆಮೇಲೆ ಇದರೆಲ್ಲ ಐದಾರು ಮನೆ ಒಂದೇ ಥರ ಇದೆ. ಆದರೆ ಇಲ್ಲಿ ಪರಿಹಾರಗಳು ಕಡಿಮೆ ಇದರಲ್ಲಿ ಕೊಟ್ಟಿದ್ದಾರೆ. ಇದನ್ನು ನಾವು ಯಾರ ಹತ್ರ ಇದನ್ನು ಹೇಳೋದು ಅಂತಲೇ ಗೊತ್ತಾಗಲ್ಲ. ಆಮೇಲೆ ನಮ್ಮ ಈ ಹೈವೇಲಿ ಇದಾದ ತಕ್ಷಣ ನಮ್ಮ ಶಾಸಕರು ಇಲ್ಲಿ ಏನಾಗಿದೆ ಅಂತ ಹೇಳಿ ಇವತ್ತಿನವರೆಗೂ ಬರಲಿಲ್ಲ. ಯಾಕೆಂದರೆ ನಾವೆಲ್ಲ ಇಲ್ಲಿ ಬಡ ಜನರು ಇರೋದು, ಕೂಲಿ ಮಾಡ್ಕೊಂಡಿರೋದು. ಇವತ್ತಿನ ದಿವಸ ಮತ್ತೆ ಮನೆಯಲ್ಲಿ ಪ ಅಕ್ಕಪಕ್ಕದಲ್ಲಿ ಕೆಲವರು ಹೆಂಗಸರೇ ಒಬ್ಬರೊಬ್ಬರೇ ಇರೋದು. ಇವರು ಯಾವ ಥರನೂ ನಮ್ಮ ಇಲ್ಲಿ ಶಾಸಕರಾಗಲಿ, ಎಮ್ ಎಲ್ ಎ ಇದಾಗಲಿ, ಅಧ್ಯಕ್ಷರಾಗಲಿ, ಮೆಂಬರ್ಗಳಾಗಲಿ ನಮಗೆ ಇನ್ನೂ ಯಾವುದೇ ಥರ ಸ್ಪಂದಿಸಿಲ್ಲ. ಆಮೇಲೆ ನಮಗೆ ಅವ್ರು ಕೊಟ್ಟಿರತಕ್ಕ ಪರಿಹಾರ ಸಾಲದು. ಅದರಲ್ಲಿ ನಾವು ಕಟ್ಟಕ್ಕೆ ಹೋದರೆ ಯಾವ ಥರದಲ್ಲೂ ಮನೆಯೂ ಆಗೋದಿಲ್ಲ, ರೂಪಕ್ಕೆ ಬರೋಲ್ಲ. ಯಾಕೆಂದರೆ ಹಳೆ ಮನೆ ಆಗಿದ್ದರಿಂದ ಅದು ಒಂದು ರೂಪಕ್ಕೆ ಬರಬೇಕಾದ್ರೆ ಅವ್ರು ಕೊಟ್ಟ ಅಮೌಂಟ್ ಸಾಲದು. ಆಮೇಲೆ ಏನು ಗೊತ್ತಾ, ಒಂದೇ ಥರ ಮನೆ ಇಲ್ಲಿ ಇರೋದ್ರಿಂದ ಐದಾರು ಮನೆ ಒಬ್ರಿಗೊಂಥರ ಒಬ್ರಿಗೊಂಥರ ಕೊಟ್ಟಿದ್ದಾರೆ. ಸೈಟು ಅಳತೆಗಳು ಒಂದೇ, ಜಾಗ ಇದು ಒಂದೇ. ಆದರೆ ಅವ್ರು ಕೊಟ್ಟಿದ್ದ ಸರ್ಕಾರದಿಂದ ಒಟ್ರಾಶಿ ಮಾಡಿದ್ದಾರೆ. ಇದನ್ನು ಯಾರಿಗೆ ತಿಳಿಸೋಕು ಅಂತಲೂ ಗೊತ್ತಿಲ್ಲ. ನಾವು ಕೇಳ್ತಿರೋದು ಏನಂದರೆ, ಇಷ್ಟು ವರ್ಷ ಬಿಟ್ಟವರು ಈಗ ಸಡನ್ನಾಗಿ ರೋಡು ಇದು ಮಾಡಲಿಕ್ಕೆ ಹೊರಟಿದ್ದಾರೆ. ಆದರೆ ನಮಗೆ ಇಲ್ಲಿ ಬಡ ಜನರೇ ಇರೋದ್ರಿಂದ, ಕೂಲಿ ಕಾರ್ಮಿಕರೇ ಇರೋದ್ರಿಂದ ಒಂದು ದಿವಸ ಆದರೆ ನಮ್ಮ ಶಾಸಕರು ಬಂದು ನಮ್ಮ ಕಷ್ಟ ಸುಖ ಏನು ಅಂತ ನೋಡ್ಬೋದಲ್ಲ ಅಂತ ನನ್ನ ಅಭಿಪ್ರಾಯ ಇದೆ.
ಈ ರೀತಿಯ ಇನ್ನಷ್ಟು ವಿಡಿಯೋಗಳು ನಿಮಗ್ ಸಿಗ್ಬೇಕೇ? ಹಾಗಾದ್ರೆ ಈಗಲೇ ನ್ಯೂಸ್ ಮಲ್ನಾಡ್ ಚಾನೆಲ್ನ ಸಬ್ಸ್ಕ್ರೈಬ್ ಆಗಿ, ಕೆಳಗಿರೋ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಉಚಿತವಾಗಿ ಸಬ್ಸ್ಕ್ರೈಬ್ ಆಗಿ. ನಿಮ್ಮ ಒಂದೊಂದು ಸಬ್ಸ್ಕ್ರೈಬ್ ಕೂಡ ನಮಗೆ ಬೆಂಬಲ, ಸ್ಫೂರ್ತಿ.